ನಮಸ್ಕಾರ ಸ್ನೇಹಿತರೆ, ನವರಾತ್ರಿಯಲ್ಲಿ ಅಖಂಡ ದೀಪದ ಮಹತ್ವ ಏನು? ಜಗತ್ತಿನ ನಿತ್ಯ ಜೀವನದ ಪಥದಲ್ಲಿ ದೀಪ ಎಂದಾಕ್ಷಣ ಮನಸ್ಸಿನಲ್ಲಿ ಒಂದು ಬೆಳಕಿನ ಸಂಚಲನ ಉಂಟಾಗುತ್ತದೆ. ಏಕೆಂದರೆ ಅದರಲ್ಲಿರುವ ಪೂಜ್ಯ ಭಾವನೆಯೂ ಹೌದು. ಹಾಗೆಯೇ ದೀಪ ಎನ್ನುವುದು ಅಂಧಕಾರವನ್ನು ದೂರೀಕರಿಸಿ ವಾತಾವರಣದೊಂದಿಗೆ, ಅಂದರೆ ಬಹಿರಂಗದೊಂದಿಗೆ ಅಂತರಂಗವನ್ನು ಬೆಳಗಿಸುತ್ತದೆ. ಮನೆಗಳಲ್ಲಿ ಸ್ವಾಭಾವಿಕವಾಗಿ ಬೆಳಗ್ಗೆ ಅಥವಾ ರಾತ್ರಿ ದೇವತಾ ಸಾನ್ನಿಧ್ಯದಲ್ಲಿ ದೀಪ ಬೆಳಗುವ ಪದ್ಧತಿ ಇದೆ. ಕೆಲವು ಸಾಂಪ್ರದಾಯಿಕ ಮನೆಗಳಲ್ಲಿ ಎರಡೂ ಸಮಯದಲ್ಲೂ ದೀಪ ಉರಿಸುವ ಕ್ರಮ ಇದೆ. ಇನ್ನು ಹೆಚ್ಚಿನ ಧಾರ್ಮಿಕ ನಿಯಮಗಳಿರುವ ಕಡೆಗಳಲ್ಲಿ ನಂದಾದೀಪವೇ ಇರುತ್ತದೆ. ನಂದಾದೀಪವೆಂದರೆ ನಂದದೇ ಇರುವ ದೀಪ ಎಂದರ್ಥ, ಅಥವಾ ನಿರಂತರ ಬೆಳಗುತ್ತಲಿರುವ ದೀಪ ಎಂದರ್ಥ. ಆನಂದವನ್ನು ವೃದ್ಧಿಸುವ ಕಾರ್ಯವನ್ನು ಮಾಡುತ್ತದೆ ಆ ದೀಪ ಎಂದು ಹೇಳಬಹುದು. ದೀಪ ಸಾಕ್ಷ್ಯಭೂತವಾದ ಸ್ಥಾನವನ್ನು ಶಾಸ್ತ್ರಗಳು ನೀಡಿವೆ. ಭೋ ದೀಪ ದೇವರೂಪ ತ್ವಂ ಕರ್ಮ ಸಾಕ್ಷಿಹ ವಿಘ್ನಾಕೃತ್. ಅರ್ಥವೇನೆಂದರೆ, ಎಲೈ ದೀಪವೇ, ನೀನು ಸಾಕ್ಷಾತ್ ದೇವರೂಪವೇ ಆಗಿರುವೆ. ನೀನು ನನ್ನಿಂದ ಮಾಡಲ್ಪಡುವ ಧರ್ಮ ಕಾರ್ಯಕ್ಕೆ ಸಾಕ್ಷಿಯಾಗಿ ವಿಘ್ನ ಬಾರದಂತೆ ನೋಡಿಕೊಳ್ಳಬೇಕು ಎಂದು. ಆ ಮಾತಿನಿಂದಲೇ ತಿಳಿಯುತ್ತದೆ ದೀಪದ ಮಹತ್ವ. ಇಂತಹ ಅಮೋಘ ಚೈತನ್ಯವಿರುವ ದೀಪ ಶುಭಾಶುಭ ಕಾರ್ಯಗಳಲ್ಲಿ ಬೇಕೇ ಬೇಕು. ದೀಪಕ್ಕೆ ಮೂರು ರೀತಿಯ ಸಾಮಗ್ರಿಯನ್ನು ಹಾಕಿ ಬೆಳಗಿಸಬಹುದು. ಮೊದಲನೆಯದ್ದು ತುಪ್ಪ ದೀಪ. ತುಪ್ಪದಿಂದ ದೀಪವನ್ನು ಬೆಳಗಿ ಅದರ ದರ್ಶನವನ್ನು ಮಾಡಿದರೆ ಅತ್ಯುತ್ತಮ ಫಲ. ಎರಡನೆಯದ್ದು ತೈಲ ದೀಪ, ಅಂದರೆ ತಿಲದಿಂದ ಮಾಡಿದ ಎಣ್ಣೆಯಿಂದ ಉರಿಸಲ್ಪಟ್ಟ ದೀಪ ಎಂದರ್ಥ, ಅರ್ಥಾತ್ ಎಳ್ಳೆಣ್ಣೆ ದೀಪ. ಇದರಿಂದ ಉತ್ತಮ ಫಲ ದೊರೆಯುವುದು. ಮೂರನೆಯದು ಎಣ್ಣೆ ದೀಪ. ಇಲ್ಲಿ ತೆಂಗಿನಕಾಯಿಯ ಎಣ್ಣೆ ಅಥವಾ ನಾವು ಆಹಾರಕ್ಕಾಗಿ ಬಳಸುವ ಎಣ್ಣೆಯಿಂದ ದೀಪ ಬೆಳಗಿಸಬೇಕು. ಇದಕ್ಕೆ ಮಧ್ಯಮ ಫಲ. ಈ ಮೂರು ವಿಧಾನಕ್ಕೆ ವಾಸ್ತುಶಾಸ್ತ್ರದಲ್ಲಿ ಮಹತ್ತರವಾದ ಸ್ಥಾನವಿದೆ ಮತ್ತು ಆಯಾ ಫಲವನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಇಂತಹ ದೀಪವನ್ನು ಸಾಧ್ಯವಾದಲ್ಲಿ ಪೂರ್ಣ ನವರಾತ್ರಿಯಲ್ಲಿ ಮೊದಲ ದಿನದಿಂದ ಆರಂಭಿಸಿ ಕೊನೆಯ ದಿನದವರೆಗೆ ಬೆಳಗುವಂತೆ ಮಾಡಿದರೆ ಜ್ಯೋತಿ ಸ್ವರೂಪಳಾದ ಜಾತವೇದ ದುರ್ಗಿಗಳು ನಮಗೊದಗುವ ದುರ್ಗತಿಗಳನ್ನು ನಾಶ ಮಾಡಿ ಮಂಗಳವನ್ನುಂಟು ಮಾಡುತ್ತಾಳೆ. ಯಾರಿಗೆ ದರಿದ್ರತನ ನಾಶವಾಗಿ ಯಶಸ್ಸು ಸಿಗುವ ಬಯಕೆ ಇದೆಯೋ ಅವರುಗಳು ನವರಾತ್ರಿಯಲ್ಲಿ ನಂದಾದೀಪ ವ್ರತ ಮಾಡಿದರೆ ಉತ್ತಮ. ಅಂದರೆ ಪೂರ್ಣ ನವರಾತ್ರಿಯಲ್ಲಿ ದೀಪ ನಂದದಂತೆ ಸಂಕಲ್ಪಿಸಿ ತಮ್ಮ ಮನೆಯಲ್ಲೋ ಅಥವಾ ತಮ್ಮ ಪರವಾಗಿ ದೇವಾಲಯದಲ್ಲೋ ಸದಾ ದೀಪ ಉರಿಯುವಂತೆ ಮಾಡಿರಿ. ಅವರಿಗೆ ಕಾರ್ಯಜಯ ನಿಶ್ಚಯ.
ಅಖಂಡ ದೀಪಕಂದೇವ್ಯಃ ಪ್ರೀಯತೆ ನವರಾತ್ರಕಂ ಉಜ್ವಲಯೇ ಅಹೋರಾತ್ರಂ ಏಕಚಿತ್ತೋ ಧೃತವ್ರತಃ.
ಈ ಮಂತ್ರವನ್ನು ಹೇಳಿ ದೀಪವನ್ನು ಮೊದಲ ನವರಾತ್ರಿಯಂದು ಬೆಳಗಿಸಬೇಕು. ಹಾಗೆಯೇ 9 ದಿನವೂ ಉರಿಯುವಂತೆ ಗಮನಿಸಬೇಕು. ಹೇಗೆ ಸೂರ್ಯನ ಬೆಳಕು ಜಗತ್ತಿನ ಅಂಧಕಾರವನ್ನು ನಾಶ ಮಾಡುತ್ತದೋ ಅದೇ ರೀತಿ ದೇವಿಯ ಮುಂದೆ ಬೆಳಗಿದ ಜ್ಯೋತಿಯಿಂದ ನಮ್ಮ ಅಂತರಂಗ ಬೆಳಗಿ ಶುಭವೇ ಆಗುವುದು.
ನವರಾತ್ರಿಯಲ್ಲಿ ಕನಿಷ್ಠ ಒಂದು ದಿನವಾದರೂ ತುಪ್ಪ ದೀಪ ಬೆಳಗಿಸಿ. ಲಲಿತಾ ಪಂಚಮಿಯಂದು ಹಚ್ಚುವ ದೀಪಕ್ಕೆ ಅತ್ಯಂತ ಮಹತ್ವವೂ ಇದೆ. ದೀಪವನ್ನು ಇಟ್ಟು ಅದಕ್ಕೆ ತಮಗೆ ತಿಳಿದಿರುವ ಯಾವುದಾದರೂ ದೇವಿ ಮಂತ್ರ ಅಥವಾ ಶ್ಲೋಕವನ್ನು ಹೇಳುತ್ತಾ 12 ದೀಪ ನಮಸ್ಕಾರ ಮಾಡಿರಿ. ಅಸಾಧ್ಯವೆನಿಸಿದ ಕೆಲಸವು ಸುಲಭವಾಗಿ ಕೂಡಿ ಬರುವುದು ಮತ್ತು ಅತ್ಯಂತ ಮನ್ನಣೆಗೆ ಪಾತ್ರರಾಗುವಿರಿ. ದೀಪವನ್ನು ಬೆಳಗಿ ಸಂಭ್ರಮದಿಂದ ನವರಾತ್ರಿ ಆಚರಿಸುವ.